ಮತ್ತು ಎಲ್ಲ ಆಹ್ವಾನಿತರೇ, ಈ ವೇದಿಕೆಯ ಮೇಲೆ ಇರುವಂಥ ಸಮ ಇಂದು ಇವತ್ತು ಅಭಿನಂದನೆ ಪಡೆದುಕೊಂಡಿರುವ ನ್ಯಾಯಾಧೀಶರು ಅವರೇ ಇಂದಿನ ಕಾರ್ಯಕ್ರಮದ ಮುಖ್ಯ ಬಿಂದುಗಳು. ಅವರಿಗೆ ನನ್ನ ಅಭಿನಂದನೆಗಳು. ಅವರಿಂದಾಗಿ ಕಾರ್ಯಕ್ರಮ ಇವತ್ತು ಆಯೋಜನೆಯಾಗಿದೆ. ಇಲ್ಲಿ ಬೆಳಿಗ್ಗೆ ಬಂದಾಗ ಇದು ಒಂಥರ ಖಾಲಿ ಈ ಥರ ಒಂದು ಅಭಿನಂದನಾ ಕಾರ್ಯಕ್ರಮದ ಥರ ಇರಲಿಲ್ಲ, ಒಂದು ಏನೋ ಒಂದು ಸಮಾರಂಭ, ಹಬ್ಬ ನಡೀತಾ ಇದ್ದಾಗೆ ಅನಿಸ್ತು ಇಲ್ಲಿ ಬಂದಾಗ. ಅದು ಭಾಳ ಒಂದು ಸಂತೋಷ ಆದಂಥ ವಿಷಯ. ಈಗ ಆಂಗ್ಲ ಭಾಷೆ ಬಿಟ್ಟು ಕನ್ನಡದಲ್ಲಿ ತೀರ್ಪುಗಳನ್ನು ಬರೀಲಿಕ್ಕೆ ಉತ್ತೇಜನ ಕೊಡಲಿಕ್ಕೆ ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಬಹುಶಃ ಈಗ ನಾವು ನೋಡ್ತಾ ಇದ್ದ ಹಾಗೆ ಕಳೆದ ಕೆಲವು ವರ್ಷದಿಂದ ಪ್ರತಿ ವರ್ಷ ನೋಡ್ತಾ ಬಂದರೆ ಸ್ವಲ್ಪ ಬರೆಯೋರು ಜಾಸ್ತಿ ಆಗ್ತಾ ಇದ್ದಾರೆ ಅನ್ನುವಂಥ ಭಾವನೆ ನಮಗೂ ಬರ್ತಾ ಇದೆ. ಈಗ ಮುಖ್ಯಮಂತ್ರಿಯವರು ಮಾತಾಡ್ತಾ ಹೇಳಿದ್ರು, ಈ ಪ್ಲೀಡಿಂಗ್ಸ್ ಮತ್ತು ವಾದ ಸಮೇತ ಎಲ್ಲ ಕನ್ನಡದಲ್ಲೇ ನಡಿಬೇಕಾ ಆಗುವಂಥ ಸ್ಥಿತಿ ಬರಬೇಕು, ಎಲ್ಲ ತೀರ್ಪುಗಳು ಕನ್ನಡದಲ್ಲೇ ಬರೆಯುವಂಥ ಸಂದರ್ಭ ಕೂಡ ಬರಬೇಕು ಅಂತ ಹೇಳುವಂಥದ್ದು ಹೇಳಿದರು. ಅದು ನಡೀತಾ ಇದ್ದರೂ ಕೂಡ ಕೆಲವು ಈಗ ನಮ್ಮ ಕಾನೂನು ಸಚಿವರು ಅರ್ಥ ಮಾಡಿಕೊಂಡ ಹಾಗೆ ಕೆಲವು ಕಷ್ಟಗಳಿದೆ, ಅದನ್ನು ಕೂಡ ಗಣನೆಗೆ ತಗೊಂಡು ಎಲ್ಲವನ್ನು ನಡೆಸುವಂಥ ಕಡೆ kannadapradhikara ಹಾಗೂ ಸರ್ಕಾರ ಇದ್ರ ಕಡೆ ಗಮನ ಹರಿಸಬೇಕಾಗತ್ತೆ. ಇದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು ಅವರ ಭಾಷಣದಲ್ಲಿ ಹೇಳಿದಾಗೆ ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ಭಾಷೆಗಳು ಇರುವಂಥ ಒಂದು ಸಂದರ್ಭ ಕೂಡ ಇರೋದರಿಂದ, ಮತ್ತು ನ್ಯಾಯಾಂಗದಲ್ಲಿ ಈಗ ಕೆಳಗಿನ ಹಂತದಲ್ಲಿ ಆದ ನಂತರ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಈ ಕಟ್ಲೆಗಳು ಹೋಗ ಹೋಗಬೇಕಾಗಿರೋದ್ರಿಂದ ಎಲ್ಲ ಕನ್ನಡದಲ್ಲಿದ್ದ ಸಂದರ್ಭದಲ್ಲಿ ಅದನ್ನು ತರ್ಜುಮೆ ಮಾಡುವಂಥ ವೆಚ್ಚ ಕೂಡ ಕಕ್ಷಿದಾರರಿಗೆ ಹೆಚ್ಚಾಗಿ ಬರ್ತದೆ. ಅದರಿಂದ ನಾವು ಈ ತೀರ್ಪುಗಳನ್ನ ಕನ್ನಡದಲ್ಲಿ ಬರೀಲಿಕ್ಕೆ ಉತ್ತೇಜನ ಕೊಡುವ ಸಮಯದಲ್ಲಿಯೇ praadhikaara ಹಾಗೂ ಸರ್ಕಾರ ಜೊತೆ ಜೊತೆಯಲ್ಲಿ ತರ್ಜುಮೆ ಮಾಡುವಂಥ ಟ್ರಾನ್ಸ್ಲೇಟರ್ಸ್ಗಳನ್ನ ಅಪಾಯಿಂಟ್ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರೆ ಬಹುಶಃ ಕಡಿಮೆ ಖರ್ಚಿನಲ್ಲಿ ಅಫಿಷಿಯಲ್ ಟ್ರಾನ್ಸ್ಲೇಷನ್ ಸಿಕ್ಕುವಂಥ ಒಂದು ಸಂದರ್ಭ ಕೂಡ ಒದಗಿ ಬರುತ್ತೆ. ಇಲ್ಲಾಂದರೆ ಈಗಿನ ಬಹುಶಃ ವಕೀ ವಕೀಲರಿಗೆ ಗೊತ್ತಿದೆ, ಈಗ kannada ತೀರ್ಪುಗಳನ್ನ ಇಲ್ಲ ಸರ್ಕಾರದ ಆದೇಶಗಳನ್ನ ತರ್ಜುಮೆ ಮಾಡಿ ಕೋರ್ಟಿಗೆ ಹಾಕಬೇಕಾದ್ರೆ ಭಾಳ ಕಷ್ಟದ ಕೆಲಸ ನಡೀತಾ ಇದೆ. ಹೆಚ್ಚಿನ ಕಡೆಯಲ್ಲಿ ನಮ್ಮ ಈ ಟೈಪಿಸ್ಟ್ಗಳೇ ಟ್ರಾನ್ಸ್ಲೇಷನ್ ಮಾಡುವಂಥದ್ದಾಗಿ ಅದು ಕೆಲವು ಸಲ ಅರ್ಥ ಅನರ್ಥ ಆಗುವಂಥ ಸಂದರ್ಭಗಳು ಬಂದಿದೆ. ಅದರಿಂದ ಈ kannada ತೀರ್ಪುಗೆ ಈ ಥರ ಉತ್ತೇಜನ ಕೊಡುವಾಗ ಇದನ್ನು ಗಮನದಲ್ಲಿಟ್ಕೊಂಡು ಪ್ರಾಧಿಕಾರದವರು ಹಾಗೂ ಸರ್ಕಾರದವರು ಈ ಟ್ರಾನ್ಸ್ಲೇಟರ್ಸನ್ನು ಅಪಾಯಿಂಟ್ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡ್ರೆ ನಡೀತದೆ. ಇಲ್ಲದಿದ್ದರೆ ಈ ಟ್ರಾನ್ಸ್ಲೇಷನ್ ಬಗ್ಗೆ ನಾನು ಇನ್ಫ್ಯಾಕ್ಟ್ ಮೊನ್ನೆ ಇವರು ನನ್ನ ಆಹ್ವಾನಿಸಲಿಕ್ಕೆ ಬಂದಿದ್ದಾಗ ಒಂದೆರಡು ಪುಸ್ತಕಗಳನ್ನ ಕೊಟ್ಟಿದ್ದರು. ಅದರಲ್ಲಿ ಇವರು ಮಹಾದೇವ ಬಣಕರ್ ಅವರು ಬರೆದಿದ್ದ ಪುಸ್ತಕದಲ್ಲಿ ಅದರಲ್ಲೊಂದು ಪ್ರಸ್ತಾವನೆ ಇದೆ, ಆಂಗ್ಲರ ಆಡಳಿ ಆಡಳಿತದಲ್ಲಿ kannada ಅಂತ ಬರೆದಿರೋದ್ರಲ್ಲಿ. ಕೆಲವೊಮ್ಮೆ ನಾವು ಈ ಟ್ರಾನ್ಸ್ಲೇಷನ್ ಮಾಡುವಂಥ ಸಂದರ್ಭದಲ್ಲೋ ಇಲ್ಲ ಈ ಆಂಗ್ಲದ ವ್ಯಾಮೋಹದಲ್ಲಿ ಬರೀಲಿಕ್ಕೆ ಹೊರಟಾಗ ಕೆಲವು ಸಲ ಅರ್ಥ ಹೇಗೆ ಅನರ್ಥ ಆಗುತ್ತೆ ಅಂತ. ಅದು ಯಾವುದೋ ಒಂದು ಸರ್ಕ ಸರ್ಕಾರಿ ಗುಮಾಸ್ತನೊಬ್ಬ ರಜೆಗೆ ಒಂದು ಕ ಅಪ್ಲಿಕೇಶನ್ ಕೊಡಬೇಕಾಗಿತ್ತು. ಅವ್ರಿಗೆ ಬರಿಬೇಕಾಗಿದ್ದು ತನ್ನ ಹೆಂಡತಿಗೆ ಕಾಯಿಲೆ ಇರುವ ಪ್ರಯುಕ್ತ ನೋಡ್ಕೊಳ್ಳಿಕ್ಕೆ ಯಾರೂ ಇಲ್ಲ, ನಾನು ಒಬ್ಬನೇ ಇದ್ದೀನಿ ಮನೆಯಲ್ಲಿ, ಅದರಿಂದ ರಜಾ ಕೊಡಿ ಅಂತ ಬರಿಬೇಕಾಗಿತ್ತು. ಆದರೆ ಅದನ್ನೇ ಇಂಗ್ಲೀಷಲ್ಲಿ ಬರೆಯುವ ವ್ಯಾಮೋಹದಲ್ಲಿ ಅವರು ಬರೆದಿದ್ದೇನು ಅಂತಂದರೆ, I am the only husband at home, ಅದರಿಂದ ರಜಾ ಕೊಡಿ ಅಂತ. ಯಾಕೆಂದರೆ ಕೆಲವು ಸಲ ಈ ಥರ ಅರ್ಥ ಅನರ್ಥಗಳಾಗ್ಬಿಡುತ್ತೆ ಈ ಥರ ಟ್ರಾನ್ಸ್ಲೇಷನ್ ಆಗೋದ್ರಿಂದ. ಅದರಿಂದ ಖಾಲಿ ನಮ್ಮ ತೀರ್ಪುಗಳನ್ನು ಕನ್ನಡದಲ್ಲಿ ಬರೆಯೋದಲ್ಲ, ಅದರ ತರ್ಜುಮೆ ಆಗುವಂಥದ್ದು ಈಗ ಹೆಚ್ಚಿನ ಮೇಲಿನ ಕೋರ್ಟ್ಗಳಿಗೆ ಹೋಗುವಾಗ ಅದು ಕೂಡ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. ಇದನ್ನು ಎಲ್ಲ ಗಮನದಲ್ಲಿಟ್ಕೊಂಡು ಇಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡ್ರೆ ಇನ್ನೂ ಅದು ಹೆಚ್ಚಿನ ಪ್ರಯೋಜನ ಆಗುತ್ತೆ. ಮತ್ತು ಮುಖ್ಯಮಂತ್ರಿಗಳು ಹಾಗೂ ಕಾನೂನು ಮಂತ್ರಿಗಳು ಹೇಳಿದ ಹಾಗೆ ಇದರಿಂದ ಬಾ ಕಕ್ಷಿದಾರರಿಗೆ ಭಾಳ ಪ್ರಯೋಜನ ಇದೆ ಕನ್ನಡದಲ್ಲಿ ತೀರ್ಪು ಬರೆಯೋದ್ರಲ್ಲಿ. ಕ ಬರೇ ಕನ್ನಡವನ್ನು ಬೆಳೆಸಿದಂತೆ ಅಲ್ಲ, ಕಕ್ಷಿದಾರರಿಗೂ ಕಾರಣಗಳು ಗೊತ್ತಾಗುತ್ತೆ. ಬಹುಶಃ ಅದರಿಂದ ಅವರಿಗೆ ಆ ತೀರ್ಪಿನ ಬಗ್ಗೆ ಇರುವಂಥ ನಂಬಿಕೆ ಕೂಡ ಹೆಚ್ಚಾಗಬಹುದು. ಯಾಕೆಂದರೆ ಅವರಿಗೆ ಬರೀ ಇಂಗ್ಲೀಷ್ನಲ್ಲಿ ಬರೆದ ರೀಸನ್ಸನ್ನು ಓದುವಾಗ ಅವರಿಗೆ ಅರ್ಥ ಆಗಲಿಕ್ಕಿಲ್ಲ, ಯಾವುದರಿಂದಾಗಿ ಅವರ ಕೇಸ್ ವಜಾ ಆಗಿದೆ. ಕನ್ನಡದಲ್ಲಿ ಬರೆದ್ರೆ ಬಹುಶಃ ಅದು ಅವರಿಗೂ ಅರ್ಥ ಆಗುತ್ತೆ.
ಕೊಟ್ಟ ಕಾರಣಗಳು ಅವರಿಗೆ ಬಹುಶಃ ಸಮಂಜಸ ಅನ್ನು ಅನ್ನಿಸುವಂಥ ಸಾಧ್ಯತೆಗಳು ಇರುತ್ತೆ. ಅದರಿಂದ ಈ ರೀತಿಯಲ್ಲಿ ನೋಡಿದಾಗ ಕನ್ನಡದಲ್ಲಿ ಬರೆಯೋದ್ರಿಂದ ಖಂಡಿತವಾಗಿಯೂ ಪ್ರಯೋಜನ ಇದೆ. ಆದರೆ ಇದರಿಂದ ಇರುವ ನ್ಯೂನತೆಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಇದನ್ನೆಲ್ಲ ಮಾಡಿದರೆ ಇನ್ನೂ ಪ್ರಯೋಜನಕಾರಿ ಆಗುತ್ತೆ ಅಂತ ಹೇಳ್ತಾ, ಈ ಇಂದು ಸಮಾರಂಭ ಪಡೆದುಕೊಂಡ ಎಲ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮ ಆಯೋಜಿಸಿ ನನಗೆ ಈ ಎರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟದಕ್ಕೆ ಎಲ್ರಿಗೂ ಧನ್ಯವಾದವನ್ನು ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಈ ಸೇವೆ ಕಕ್ಷಿದಾರರ ಪಾಲಿಗೂ ಸಹ ಅತ್ಯಂತ ಮಹತ್ವವಾದದ್ದು ಮತ್ತು ಉಪಯುಕ್ತವಾದದ್ದು ಅನ್ನುವಂಥ ಅಭಿಮತವನ್ನು ಹಂಚಿಕೊಂಡಿದ್ದಾರೆ ಗೌರವಾನ್ವಿತ ನ್ಯಾಯಮೂರ್ತಿಗಳು. ಅವರಿಗೆ ಅತ್ಯಂತ ಹೃತ್ಪೂರ್ವಕ ಧನ್ಯವಾದಗಳು. ಬಂಧುಗಳೇ, ಒಂದು ಚಂದದ ಸಮಾರಂಭ, ಇದನ್ನು ಎಲ್ಲರೂ ಒಟ್ಟಾಗಿ ಅರ್ಥಪೂರ್ಣಗೊಳಿಸಿಕೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ವಂದನೆಗಳನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ಅರ್ಪಿಸ್ತಿದ್ದಾರೆ ಕಾರ್ಯದರ್ಶಿಗಳು ಡಾಕ್ಟರ್ ಕೆ ಮುರಳೀಧರ್.
kannada ಅಭಿವೃದ್ಧಿ ಪ್ರಾಧಿಕಾರದ ನ್ಯಾಯಾಂಗದಲ್ಲಿ ಕನ್ನಡದ ಕಾರ್ಯಕ್ರಮದಲ್ಲಿ ಇವತ್ತಿನ ಕನ್ನಡದಲ್ಲಿ ಸಂಪೂರ್ಣವಾಗಿ ತೀರ್ಪು ನೀಡಿ ಗೌರವಕ್ಕೆ ಭಾಜನರಾದ ಎಲ್ಲ ನ್ಯಾಯಾಧೀಶರಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ, ಕರ್ನಾಟಕ ಸರ್ಕಾರದ ಪರವಾಗಿ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸುವುದರ ಮೂಲಕ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ನೆರವೇರಿಸಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮಹತ್ವವನ್ನು ತಂದುಕೊಟ್ಟ ಸನ್ಮಾನ್ಯ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೂ ಕೂಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಎ ಎಸ್ ಬೋಪಣ್ಣ ಅವರಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ಹಾಗೂ ಕರ್ನಾಟಕದ ಸರ್ಕಾರದ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ನಮ್ಮ ಕಾರ್ಯಕ್ರಮದ ಬಗ್ಗೆ ವಿಶೇಷವಾದ ಪ್ರೀತಿಯನ್ನು ಇಟ್ಟು ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರಿಗೆ, ಮಾನ್ಯ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಕರ್ನಾಟಕ ಸರ್ಕಾರದ ಪರವಾಗಿ ವಿಶೇಷವಾದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಈಗಷ್ಟೇ ತೆರಳಿರುವ ಮಾನ್ಯ ಬೆಂಗಳೂರು ಅಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರಾದ ಕೆ ಜೆ ಜಾರ್ಜ್ ಅವರಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ವಿಶೇಷವಾದ ಧನ್ಯವಾದ ಸಮರ್ಪಣೆ ಮಾಡ್ತೇನೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಈ ಕಾರ್ಯಕ್ರಮದ ರೂವಾರಿಗಳು, ಈ ಕಾರ್ಯಕ್ರಮದ ಅಧ್ಯಕ್ಷ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪ್ರೊಫೆಸರ್ ಎಸ್ ಟಿ ಸಿದ್ದರಾಮಯ್ಯ ಅವರಿಗೆ ವಿಶೇಷವಾಗಿ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸುವ ಮೂಲಕ ಧನ್ಯವಾದವನ್ನು ಸಮರ್ಪಿಸ್ತೇನೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ, ವಿಶೇಷವಾಗಿ ನಾಯಕರವರಿಗೆ ಹಾಗೂ ನಮ್ಮ ಎಲ್ಲ ದಿನೇಶ್ ರವರಿಗೆ ಹಾಗೂ ಪ್ರಕಾಶ್ ಜೈನ್ ರವರಿಗೆ, ಮಹಾಂತೇಶ್ ರವರಿಗೆ, ರತ್ನಾಕರ್ ಶೆಟ್ಟಿ ಅವರಿಗೆ ಹಾಗೂ ಪ್ರಭಾಕರ್ ಪಟೇಲ್ ರವರಿಗೆ, ಗಿರೀಶ್ ಪಟೇಲ್ ಅವರಿಗೆ ಎಲ್ಲರಿಗೂ ಕೂಡ ವಿಶೇಷವಾದ ಧನ್ಯವಾದಗಳನ್ನ ಸಮರ್ಪಿಸ್ತೇನೆ. ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಲು ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಆಯೋಜಕ ಮಿತ್ರರಿಗೆ ವಿಶೇಷವಾದ ಧನ್ಯವಾದಗಳು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮಿತ್ರರಿಗೂ ಕೂಡ ವಿಶೇಷವಾದ ಧನ್ಯವಾದವನ್ನು ಸಮರ್ಪಿಸ್ತೇನೆ, ಸಮರ್ಪಣೆ ಮಾಡ್ತೇನೆ. ಹಾಗೂ ಎಲ್ಲ ಕುಟುಂಬ ವರ್ಗದವರಿಗೆ ಹಾಗೂ ಎಲ್ಲ ಕನ್ನಡ ಮನಸ್ಸುಗಳಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪರವಾಗಿ ವಿಶೇಷವಾದ ಧನ್ಯವಾದಗಳು. ಸ್ವೀಕರಿಸಬೇಕು ಅಂತ ಮತ್ತೊಮ್ಮೆ ವಿನಂತಿಸ್ಕೊಳ್ತೇನೆ.
ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದಂಥ ಖ್ಯಾತ ನಟಿ ಶ್ರೀಮತಿ ಅಪರ್ಣಾ ಅವರು ದಯಮಾಡಿ ಬಂದು ಪುಷ್ಪಗುಚ್ಛವನ್ನು ಮುಖ್ಯ ನ್ಯಾಯಾಧೀಶರಿಂದ ಸ್ವೀಕಾರ ಮಾಡಬೇಕು ಅಂತೇಳಿ ಸನ್ಮಾನ್ಯ ಬೋಪಣ್ಣವರಿಂದ ವಿನಂತಿ ಮಾಡ್ತಾ ಇದ್ದೀನಿ. ವ್ಯವಸ್ಥೆಯನ್ನು ವೇದಿಕೆಯ ಎಡಭಾಗದಲ್ಲಿ, ಅಂದರೆ ಹೀಗೇನೆ ಹೋಗ್ಬೋದು, ವೇದಿಕೆಯ ಎಡಭಾಗದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ದಯಮಾಡಿ ತಾವೆಲ್ಲರೂ ಕೂಡ ಊಟಕ್ಕೆ ಅಲ್ಲಿ ತೆರಳಬೇಕಾಗಿ ವಿನಂತಿ ಮಾಡ್ತೀನಿ. ಅಲ್ಲೇ ಎಡಭಾಗದಲ್ಲಿ ಮಾಡಲಾಗಿದೆ, ಎಡ ಎಡಭಾಗದಲ್ಲಿ ತೆರಳಬೇಕು. ಕಾರ್ಯಕ್ರಮ ಮುಕ್ತಾಯ ಆಯಿತು. ನಮಸ್ಕಾರ.
ಎಲ್ಲ ಅವ್ರವ್ರ ಕೈ ಟೋಕನ್ ಕೊಡಿ, ಎಲ್ಲ ಲೈನಲ್ಲಿ ಬರ್ಲಿ. ಸುಮಣ, ಏ ಸುಮಣ, ಐದೈದು ತಗೊಳ್ಬೇಡಿ, ಎಲ್ಲ ಮುಂದೆ ಬಂದು ನಿಂತ್ಕೊಂತಾರೆ, ಹಿಂದೆ ನಿಂತ್ಕೊಂಡವ್ರೆಲ್ಲ ಇದಾರೆ ನೋಡಿ.
ಸ್ವಲ್ಪ ಮುಂದೆ ಹೋಗಿ, ಹಂಗೆ ಮುಂದೆ ಹೋಗಿ.
ಎಲ್ಲಾರು ಕೂಪನ್ ಎಲ್ಲ ಅವ್ರವ್ರ ಕೈಗೆ ಕೊಟ್ಬಿಡಿ, ಎಲ್ಲ ಕೂಪನ್ ಕೈಯಲ್ಲೇ ಇಟ್ಕೊಳ್ಳಿ, ಕೈಯಲ್ಲೇ ಕೊಟ್ಬಿಡಿ ಎಲ್ಲರಿಗೂ.